ಇವತ್ತು ತುಂಬಾ ತುಂಬಾ ನನ್ನ ಲೈಫಲ್ಲಿ ಖುಷಿಯಾದ ದಿನ. ಒಂದು ದುಃಖ ಅಂದ್ರೆ ನನ್ನ ದೇವರು ಅಪ್ಪಣ್ಣ ಇಲ್ಲ. ಇವತ್ತಿದ್ದಿದ್ರೆ ಅವರು ಫಸ್ಟೇ ಬೈಟ್ಸ್ ಕೊಡೋರು, ಅವ್ರಿಲ್ಲ. ಅವ್ರು ಕೊಟ್ಟಿದ್ದ ಬೈಟ್ಸ್, ಈ ಟೈಟಲ್ ಲಾಂಚ್ ಮಾಡಿದ್ದು ಅವರೇ ನನ್ನ ದೇವರು. ಅದಕ್ಕೋಸ್ಕರ ಈ ಸಿನಿಮಾ ನಿಲ್ಬೇಡ್ದು. ಯಾವಾಗ ಅವಾಗ ನೋಡ್ತಾ ಇದ್ದೆ ಮೊಬೈಲ್ ಅಲ್ಲಿ ಅಣ್ಣಂದ್ ಹಾಕಿ ಹಾಕಿ ನೋಡುವಾಗ ಏನೋ ಒಂದ್ ಫೀಲ್. ಅದೇ ನಾನಿರೋ ಬದಲು ಅವ್ರಿದ್ದು ನಾನು ಹೋಗಿದ್ರೆ ಸಂತೋಷ ಪಡ್ತಾ ಇದ್ದೆ ನಾನು, ಅಷ್ಟೊಂದು ಇತ್ತು. ಅವಾಗ ಅವಾಗ ನೋಡ್ತಾರಾಗ ಏನೋ ಒಂದ್ ಮಾಡೋಣ, ಅವ್ರು ಬೈಟ್ಸ್ ಕೊಟ್ಬಿಟ್ಟಿದಾರಲ್ಲ ಟೈಟ್ಲ್ ಅಂತೇಳಿ ಮನೆ ಮಾರಿ ಈ ಸಿನಿಮಾ ಮಾಡಿದ್ವಿ, ಮನೆ ಮಾರಿ ಈ ಸಿನಿಮಾ ಮಾಡಿದ್ವಿ. ಆಮೇಲೆ ಇವತ್ತು ಫಸ್ಟ್ ಶೋ ನೋಡ ಎಲ್ಲ ನನ್ನ ಅಣ್ಣ ತಮ್ಮ, ನನ್ನ ಇಡೀ ಕರ್ನಾಟಕ, ನನ್ನ ಫ್ಯಾಮಿಲಿ ಬಂದು ಇಷ್ಟು ರೆಸ್ಪಾನ್ಸ್ ಕೊಡ್ತಾರೆ ಅನ್ಕೊಂಡು ನನ್ ಕನ್ಸ್ ಮನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ. ಈ ಗಾಂಧಿನಗರದಲ್ಲಿ ನಂದು ಒಂದ್ ಕಟೌಟ್ರು ಬೀಳ್ತದೆ, ಈ ತರ ಮಾಡ್ತಾರೆ ಅಂದೇಳಿ ನಾನು ಯಾವತ್ತೂ ಅನ್ಕೊಂಡಿಲ್ಲ. ಬಹಳ ಬಹಳ ಖುಷಿ ಆಗ್ತಾ ಇದೆ. ಹಾಗೂ ನನ್ನ ಮೀಡಿಯಾ ಅಣ್ಣ ತಮ್ಮಂದ್ರು ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನ್ನ ಒಡ ಹುಟ್ಟಿದವ್ರ ತರ ನನ್ನ ಮೀಡಿಯಾ ಅಣ್ಣಂದ್ರು ತಂಗಿಂದ್ರು ಎಲ್ಲಾರು ಸಪೋರ್ಟ್ ಮಾಡ್ತಾ ಬಹಳ ಖುಷಿ ಆಗ್ತಾ ಇದೆ ಸರ್. ತುಂಬಾ ಸಂತೋಷವಾಗಿದ್ದೀನಿ.
ಸರ್, ಕೊಡೆ ಮುರುಘ ನೋಡಿದವರು ಈಗ ಸಿನಿಮಾ ಈಗ ಮುರುಘ ಸನ್ ಆಫ್ ಕಾನೂನು ನೋಡ್ತಾರೆ. ಟೈಟ್ಲ್ ಒಂದೇ ಸಮ ಇದೆ ಹೆಚ್ಚು ಕಮ್ಮಿ. ಇಲ್ಲಿ ಕಾನೂನು ಬೇರೆ ಬಂದಿದೆ, ಈ ಕ್ಯಾರೆಕ್ಟರ್ ಲಾಯರ್ ಬೇರೆ ಮಾಡಿರ್ತೀರಾ. ಈ ಸಿನಿಮಾನ ಜನ ಹೆಂಗ್ ಸ್ವೀಕರಿಸಿದ್ದಾರೆ, ಹೆಂಗ್ ಅಂತಿದ್ದಾರೆ ಜನಗಳು ನೋಡ್ಕೊಂಡ್ ಬಂದವರೆಲ್ಲ?
ಈ ಕೊಡೆ ಮುರುಗ ಬಂದು ಇಡೀ ಕರ್ನಾಟಕ ಒಳ್ಳೆ ರೆಸ್ಪಾನ್ಸ್ ಕೊಟ್ರು. ಕೊಡೆ ಮುರುಗ ನಮ್ ಕೆ ರವಿಕುಮಾರ್ ಅವರು ಪ್ರೊಡ್ಯೂಸರ್, ನಿರ್ಮಾಣ. ಅವರು ಇಟ್ಕೊಂಡು ಏನ್ ಮಾಡಿದ್ರು, ಯಾವತ್ತೋ ಕುತ್ಕೊಂಡು ತಮಾಷೆ ತಮಾಷೆದಲ್ಲಿ ಟೈಟ್ಲ್ ನಾವು ಇದ್ ಮಾಡಿದ್ದು. ಅಂದ್ರೆ ಮುರುಘಾ ಸನ್ ಆಫ್ ಕಾನೂನು, ಏಯ್ ನಿಂದೇ ಮುರುಘಾ ಅಂತ ಇದ್ರು, ನಿಂದೇ ಕಾನೂನು ಅಂದೋದ್ರು. ಲಾಸ್ಟ್ಗೆ ಮುರುಘಾ ಸನ್ ಆಫ್ ಕಾನೂನು ಅಂದ್ರೆ ಅದ ಕತೆ ಮಾಡಿ ನಮ್ಮ ಆನೇಕಲ್ ಕತೆ, ನಮ್ಮೂರ್ ಕತೆ ಅಂತೇಳಿ ಒಂದ್ ಮಾಡ್ಕೊಂಡು ಈ ಸಿನಿಮಾ ತಗೊಂಡ್ ಬಂದಿದ್ದೀನಿ. 6 ಫೈಟ್ ಐತೆ, 4 ಸಾಂಗ್ ಇದೆ, ಯಾಕಂದ್ರೆ ಕಾಮಿಡಿನಿದೆ, ಮಾಸುನ್ ಇದೆ, ಮದರ್ ಸೆಂಟಿಮೆಂಟ್ ಎಲ್ಲ ಮಿಕ್ಸ್ ಇದೆ. ಯಾರು ಬಂದ್ ನೋಡಿದ್ರು ತುಂಬಾ ಖುಷಿ ಪಡ್ತಾರೆ.
ಸರ್, ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಸಿನಿಮಾ ಬಂದು ನೋಡಿದ್ದಾರೆ, ಅವರೆಲ್ಲ ಏನಂತ ನಿಮ್ಗೆ ಏನಂತ ರೆಸ್ಪಾನ್ಸ್ ಸಿಕ್ಕಿದೆ?
ಸರ್, ಹೆಣ್ಮಕ್ಳು ಆಕ್ಚುಲಿ ಈಗ ಹೆಣ್ಮಕ್ಳು ಖುಷಿ ಪಡ್ತಾರಲ್ಲ, ಅಂದ್ರೆ ಅವ್ರ ಒಳಗಡೆನೆ ಖುಷಿ ಪಡ್ತಾರೆ. ನಮ್ಮ ಪಕ್ಕದಲ್ಲಿ ಕುತ್ಕೊಂಡಿದ್ದೀನಿ, ನನ್ಗೆ ಗೊತ್ತಿಲ್ಲ ಅವ್ರಿಗೆ, ನಾನು ಹೀರೋ ಕೂತಿದ್ದೀನಿ ನಂಗೆ ಗೊತ್ತಿಲ್ಲ, ಇವರೇ ಹೀರೋ ಅಂತ ಗೊತ್ತಿಲ್ಲ, ಕತ್ಲಲ್ಲಿ ಕಾಣಿಸಿಲ್ಲ. ಅವರೇ ನಗ್ ನಗ್ತಾ ಕೇಕೆ ಚಪ್ಪಾಳೆಗಳು ಹೊಡಿತಾ ಇದ್ರು, ವಿಸಿಲ್ಗಳು ಅವ್ರು ಹೊಡಿದ್ರು. ನನ್ಗೆ ಬಹಳ ಖುಷಿ ಆಯ್ತು. ಹಾಗೂ ನಮ್ಮ ಮುಸ್ಲಿಂ ಹೆಣ್ಮಕ್ಳು ಕೆಲವ್ರು ಬಂದಿದ್ದಾರೆ ಪಾಪ, ಯಾಕಂದ್ರೆ ಇವಾಗ ಶುಕ್ರವಾರ ಅವ್ರು ಬರಲ್ಲ ಅಂತದ್ ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡ್ ಬಂದು ಸಿನಿಮಾ ನೋಡಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ ಸರ್ ನನಗೆ.
ಸರ್, ಎಲ್ಲ ಕಡೆ ಇವತ್ತು ರಾಜ್ಯದ ಎಲ್ಲ ಕಡೆ ರಿಲೀಸ್ ಆಗಿದೆ. ಬೆಂಗಳೂರು ಬಿಟ್ಟು ಹೊರಗಡೆ ಎಲ್ಲ ರೆಸ್ಪಾನ್ಸ್ ಎಲ್ಲ ಹೆಂಗಿದೆ ಸರ್?
ಸರ್, ಹೊರಗಡೆ ಎಲ್ಲ ಈ ಥಿಯೇಟರ್ಗೆ ಬನ್ನಿ, ಇಲ್ಲಿಗೆ ಬನ್ನಿ, ಕರೀತಾ ಇದ್ರೆ ಬನ್ನಿ ಬನ್ನಿ ಅಂತ ಇದ್ರೆ ಆಲ್ಮೋಸ್ಟ್ ಎಲ್ಲಾ ಥಿಯೇಟರ್ಗೂ ನಾನು ವಿಸಿಟ್ ಕೊಡ್ತೀನಿ ಸರ್.
ಸರ್, ನಿಮ್ಮ ಸಿನಿಮಾ 100 ದಿನ ಪೂರೈಸಲಿ ಅಂತ ನಾವು ಆಶಿಸ್ತೀವಿ. Thank you sir, thank you so much.
ಎಲ್ಲ ಮೀಡಿಯಾದವರು ಎಲ್ಲರಿಗೂ ಒಳ್ಳೇದಾಗ್ಲಿ. ಬಂದು ಸಿನಿಮಾ ನೋಡಿ ಇಡೀ ನನ್ನ ಕರ್ನಾಟಕ ಜನ, ನನ್ನ ಫ್ಯಾಮಿಲಿ ಯಾವತ್ತು ನಿಮ್ಮ ಮನೆ ಮಗನ ಇರೋಕ್ ಇಷ್ಟಪಡ್ತೀನಿ. ನಾನು ಉಸಿರಿರೋರ್ಗು, ನನ್ನ ಪ್ರಾಣ ಇರೋರ್ಗು ಎಂಟೈರ್ ಕರ್ನಾಟಕ ನಿಮ್ ಮನೆ ಮಗನಾಗಿರ್ತೀನಿ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ Appu ಬಾಸ್.